ಥೂ ಇನ್ನವನ ಸಾಕ್ ಸಾಕಾಗಿ ಹೋತ್ರಿ ಈ ನಾಪನ ಸಲುವಾಗಿ. ಒಂದಲ್ಲ ಎರಡಲ್ಲ ಎಲ್ಲ ದೇವರಾಣೆ ಮಾಡಿ ಹೇಳಿದೆ. ಯಪ್ಪೋ ನಾನು ಮದುವೆ ವಯಸ್ಸಿ ಬಂದಿನೋ ಯಪ್ಪ ಅಂತ ಲಬ್ಬ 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 ಒಯ್ಕೊಂಡೆ. ಆದ್ರೆ ಕೇಳ್ತಿಲ್ಲ ರೀ, ಏನು ಮಾಡೋದು ಅಂತ ನನಗೊಂದು ಅರ್ಥ ಆಗೋಲ್ಲ. ಇಲ್ಲಿ ಯಾವುದೋ ಒಂದು ಹುಡುಗಿ ಬಂತಾಳೆ, ಇದನ್ನಾರ ಕೇಳೋಣ, ನಾನು ಮದುವೆ ವಯಸ್ಸು ಬಂದಿನೋ ಇಲ್ಲ ಅಂತ. ಆಹಾ, ಏ ನವಿಲು ನಡಿಗೆಯ ನಾರಿ, ಬಳಿ ಬಾರೆ ಒಂದು ಸಾರಿ, ಮಾಡೋಣ ನಾವು ಪ್ಯಾರಿ, ಹೋಗೋಣ ನಾವು ಆರಿ ಆರಿ ಆರಿ.
ಬಂದ್ರ
ಏ
ಮಾಮನ ಬುಲೆಟ್ ಗಾಡಿ ಕೆಳ ಪಡ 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 ಕೆಳ ಪಡ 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 ಪ ಬುಲೆಟ ಮಾಮ, ಏ ಮಾಮ, ಕೆಳ ಮಾಮ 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 ನಾಟಕ ಮಾಮ.
ಈಕಿ ನಗತಾಳ ನನ್ನ ನೋಡುತ್ತಾಳ, ಓಡಿ ಮಿಸಿ ವಾವ ಅಂತ ಕರಿತಾಳ. ನಗತಾಳ ನನ್ನ ನೋಡುತ್ತಾಳ, ಉಡಿ ಮೀಸಿ ಮಾವ ಹುಡ್ಗನ ತಾಳ. ಹೂ ಅಂದರ ನಂಬರ ಕೊಟ್ಟಾಳ, ಹೂ ಅಂದರ ನಂಬರ ಕೊಟ್ಟಾಳ, ಹುಡಿ ಮೀಸಿ ಮಾವ ಅನತಾಳ.
ಹೌದಾ? ಎಬ್ಸುದ್ ಹಂಗಲ್ ದೋಸ್ತ, ಎಬ್ಸಿದ್ರ ಒಂದೊಂದ್ ತಂಡಗ ತಿಂಡಿ ಬಿಟ್ಟಿರ್ಬೇಕು.
ಕರಿ ಕಂಬಳ್ಳಿ ಬುಡ್ಕ ನಿಹಾಸ, ಮಾಡೋಣ ನಾವು ಟೈಮ್ ಪಾಸ.
ಹಾ,
ಕರಿ ಕಂಬಳ್ಳಿ ಬುಡ್ಕ ನಿಹಾಸ, ಮಾಡೋಣ ನಾವು ಟೈಮ್ ಪಾಸ.
ನಡುವೂರಾಗ ಕಡದರ ಕಡಲಿ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನೀ ತಿಳಿದಷ್ಟ ಹಗುರಿಲ್ಲ, ನಿಮ್ಮ ಪಾಡಾನಲ್ಲ ಯಾರಂಜಿಕೆ ನನಗಿಲ್ಲ, ನಿಮ್ಮ ಪಾಡಾನಲ್ಲ ಯಾರ ಅಂಜಿಕೆ ನನಗಿಲ್ಲ.
ನಡುವೂರಾಗ ಕಚ್ಚ ಕಚ್ಚ ಕಡಲೆ ಬರತೇನೋ ಬೆನ್ನತ್ತಿ, ಮಂದ್ಯಾಗ ಹೇಳತೇನ ಕೈ ಎತ್ತಿ, ಮನಸ್ಸರ ಮಾಡಿ ಪ್ರೀತಿ. ಗೆಳೆಯ ಎಲ್ಲೈತೋ ಈ ಜಾತಿ, ನಮ್ಮ ಬೀದಿಯಾಗ ನಿಂತೈತಿ. ಗೆಳೆಯ ಎಲ್ಲೈತೋ ಈ ಜಾತಿ, ನಮ್ಮ ಬೀದಿಯಾಗ ನಿಂತೈತಿ.
ಆ ಏ ಹಾಲಿಗೆ ನೀರು ನೀರಿಗೆ ಹಾಲು, ಸ್ವಲ್ಪ ಇಲ್ಲಿ ಬಾ.
ಯಾಕ್ರಿ ವಾಸು ದಾರಾಗ ನಿಂತು ಎತ್ತ ಬೇಕಾದತ್ತ ಮಾತಾಡಕತ್ತಿರಲ್ಲ, ಯಾಕ ನಿಮ್ದೇನ್ ತಲೆ ಸುದ್ದೈತೋ ಏನ ಪೂರ ಕೆಟ್ಟ ಹೋಗೈತು?
ಇಷ್ಟ ಇಷ್ಟೆಲ್ಲ ಮಾತಾಡಕತ್ತೇನೆ ಅಂದ್ರ ಅರ್ಥ ಹಾಕಲ್ಲ ನಿನ್ಗೆ.
ಹಾ
ತಲೆ ಕೆಟ್ಟು ಪೂರ್ತಿ ನಿನ್ ಮೊಸರು ಗಡಿಗೆ ಆಗಿ ಐತಿ.
ಹಾ ನಿಂದು ತಲೆ ಕೆಟ್ಟ? ನಾ ನಿಮ್ಮಪ್ಪ ಕೊಟ್ರು ಶುಟ್ಗ ಅಷ್ಟ ತಲೆ ಕೆಟ್ಟಿತ್ತು ನಾ ತಿಳ್ಕೊಂಡಿದ್ದೆ.
ಆ ನೋಪಂದು ಕೆಟ್ಟಾಯ್ತಾ? ನೀನ್ ಯಾವಾಗ ಹೋಯ್ತು ನಮ್ಮ ಮನೆ ನೋಡಕ?
ಅಲ್ಲ ವಾಸು, ದಿನಾ ಮುಂಜಾಲಾದ್ರೂ ಸಾಕು ನಿಮ್ಮ ಮನೆಗೆ ನಾ ಹಾಲ್ ಹಾಕಕ್ ಬರ್ತೀನಿ, ಅಷ್ಟು ತಿಳ್ಕೊಳಕಂದ್ರೆ ಹ್ಯಾಂಗ್ರಿ ವಾಸು ಅವ್ರ? ಅಲ್ಲ ವಾಸು, ನಿಮ್ಮ ಅಪ್ಪಗೆ ಏನು ವಾಪಸ್ ಹರ ತಿರ್ಗತ್ತನ? ನಿಮ್ಮ ಅಪ್ಪ ಎಲ್ಲಿ ದಿನಾ ಮುಂಜಾನೆ ಎದ್ದು ಬಿಳಿ ಕೂದ್ಲಿಗೆ ಕಾಪ್ ಕುಂತ ಬಿಟ್ಟಿರ್ತಾನಲ್ಲ.
ಅಲ್ಲೇ ಮುದುಡೆ ಯಾ ಗ್ಯಾಪ್ನಾಗ ಹಚ್ಚಿರ್ಬೋದು? ನೀ ಬಂದಾಗ ಹತ್ತಿರ್ಬೇಕು ಅನ್ಸುತ್ ನನಗದ.
ಏನಪ್ಪ ಯಾರಿಗೂ ಗೊತ್ತು?
ಹಾ, ನೀ ಹೋದಾಗ ಹತ್ತಿರ್ಬೇಕು ಅನ್ಸುತ್ ನಂಗೆ.
ಅಲ್ಲ ದೋಸ್ತ, ನೀ ನನ್ನ ಮುಂದಂಗ ಮುದೋಡೆ ಅಂದಂಗ ಮತ್ ನಿಮ್ಮ ಅಪ್ಪನ ಮುಂದ ಅಂದಿ ನೀನು. ನಿಮ್ಮ ಅಪ್ಪನ ಹೋಳಿ ಎಡ ಕೈ ಬಿಡ್ತಾನ.
ಅಲ್ಲೇ ಅವನ್ ಸುದ್ದಿ ಹೋಗಲ್ ಬಿಡಲ್ಲ ಲಾವಣ್ಯ. ನೀನು ನಿಮ್ಮವನ
ಯಾಕೋ ಹ್ಮ್ ಹಿಂಗ ಹೇಳ.
ಆಣೆ ಮಾಡಿ ಹೇಳ, ನಾನ್ ಮದುವೆ ವಯಸ್ಸು ಬಂದಿನಿ ಇಲ್ಲ ಅಂತ.
ನನ್ನ ಪ್ರಕಾರ ಏನು ನೀ ಮದುವೆ ವಯಸ್ಸಿಗೆ ಬಂದಿ, ಆದ್ರೆ ನಿಮ್ಮ ಅಪ್ಪನ ಕುಣಿಯಾಗಿಟ್ಟು ಕುಣ್ಕೊಂತ ಬರೋವರೆಗೂ ನಿಮ್ಮ ಅಪ್ಪನ ಮದುವೆ ಮಾಡುದಿಲ್ಲ. ನೀನ ನೀನು ಸಣ್ಣ ಮಗನು ನಿಮ್ಮ ಅಪ್ಪಗ.
ಲಾವಣ್ಯ ಹುಡುಗಟ್ ಮಾಡಬೇಡ ಕೊಡಿ, ಮತ್ತೆ ಮುಂಜಾನೆ ಎದ್ದು ನನಗೆ ಅಡ್ಡಾಡಕ್ ಮರ್ಯಾದಿಲ್ಲಂಗ ಆಗೈತೆ.
ಯಾಕ
ಹಾ, ಸರಿಯಾಗಿ ನನ್ನ ಮುಖ ನೋಡಿ ಹೇಳ ಸ್ವಲ್ಪ. ಮುಖ ಮುಖ ಅಲ್ಲೆಲ್ಲ ಮುಖ.
ನಾನು ಅದನ್ನ ಮಾಡಕತ್ತೀನಿ, ತಳಗಿಂದ ಮೇಲೆ ಬರಕತ್ತೀನಿ.
ಹೌದಾ?
ಅಲ್ಲ ವಾಸು, ಇಲ್ಲಿ ಕೇಳು, ನಿನ್ನ ಮುಖ ನೋಡಿದ್ರೆ ನನಗೆ ಹೆಂಗ್ ಗೊತ್ತಾಗ್ಬೇಕು?
ಒತ್ತಡ್ಲೆ ಚೆಕ್ ಮಾಡ್ತೀಯಾ? ಹಾ ನೋಡಪ್ಪ, ಸಣ್ಣ ಜ್ವರನ ಅದು ಅರ್ಥ ಆಗ್ಲಿಲ್ಲ ಅಂದ್ರೆ ನಿಂಗ ಇನ್ನು ದೊಡ್ಡ ಜ್ವರ ಏನ್ ಅರ್ಥ ಆಗ್ತೈತಿ?
ಹ್ಮ್
ಏ ಲಾವಣ್ಯ, ಮೂಗಿನ ಕೇಳ ಸಣ್ಣಂಗಿ ಚಿಗುರು ಮಿಶು ಬಂದವಿಲ್ಲ ನೋಡ್ ನೋಡ, ಕೈ ಆಡಿಸ್ತೇನ
ಏನು ಸಾಯಿ ಹೋಗು, ನಾ ಯಾಕೆ ನಿಂದ ಬಂದ ಕೈ ಆಡ್ಸ್ಲಿ?
ಸ್ವಲ್ಪ. ಅಲ್ಲ ಬಂದ್ ಬಂದವಿಲ್ಲ ಅಂತ ನೋಡಂತೆ, ಹಂಗ ಯಾಕೆ ಮಾಡಿದ್ ನೋಡು ಒಂದ್ ಬೇರೆ.
ಬೇಕಾದ್ರೆ ನೀನ ಕೈ ಆಡ್ಸ್ಕೊ ಅಲ್ಲೇ. ಹೋಗು, ನೀನ ಕೈ ಆಡ್ಸ್ಕೊ ಅಲ್ಲೇ.
ವಾಸು, ನೀ ನೋಡಿದ್ರ ಹಿಂಗಂತಿ, ನಿಮ್ಮಪ್ಪ ಏನಂತ ಗೊತ್ತನು? ಈ ಹುಡುಗಿ ಲಾವಣ್ಯವತಿ, ನೀ ಆ ನನ್ನ ಮಗ ಹೇಸು ವಾಸ ಇದ್ದಾಗ ಬರಬೇಡ, ನಾವ್ ಒಬ್ಬನ ಇದ್ದಾಗ ಬಾ. ನೀ ಹಾಲರ ಹಾಕು, ಇಲ್ಲ ನೀರರ ಹಾಕು, ನೀ ಏನಾರ ಹಾಕು, ಒಟ್ಟ ನಾ ಒಬ್ಬನ ಇದ್ದಾಗ ನೀ ನಮ್ಮ ಮನೆಗೆ ಬಾ ಅಂತಾನ. ನೀ ನೋಡಿದ್ರ ಹಿಂಗಂತಿ, ನಿಮ್ಮಪ್ಪ ನೋಡಿದ್ರ ಹಂಗಂತಾನ. ನಾ ಯಾರ ಮಾತಂತ ಕೇಳ್ಬೇಕು?
ಯಾರು ಇತ್ತವರೆಗೂ ನಿನಗೆ ಈ ಇಬ್ಬರೊಳಗೆ? ಆ ತಂದೆಯೋ ಈ ಮಗನ, ಆ ಮುದುಕನ ಈ ಹುಡುಗನ? ಬೇಗನೆ ಬೇಸು ಲಾವಣ್ಯ.
ಇವ್ರವ್ರಿ ತಂದೆ ಮಕ್ಳು, ಇವ್ರು ಎಲ್ಲಿ ಹೆಣ್ಣಿನ ಹುಚ್ಚ ಪೂರ ನೆತ್ತಿಗಿರ್ತೀನಿ ಅಂತೆ ನಾನು. ಹೋರ್ಲೆ ನಿಮ್ಮವ್ರು ಹೋರಿ, ಮೂನೆ ತಪ್ಪಾರ ಹಿಣಸ್ಕೊಂಬರ್ರಿ ಇಬ್ರು ಸೇರಿ.
ಏ ನೋಡು ಲಾವಣ್ಯ, ಮಾತಾಡ್ತಾ ಮಾತಾಡ್ತಾ ಮುದುಕಂದ್ರ ನಂದು ಸೇರ್ಸಬೇಡ.
ಹಾ ಹಾ
ಅವಂದ ಬ್ಯಾರೆ ನಂದ ಬ್ಯಾರೆ. ನನಗೀಗ ಎಣ್ಣೆ ನುಚ್ಚು ತಗೊಳ್ಳೋ ವಯಸ್ಸು ಹೌದು ಅಲ್ಲ?
ಹ್ಮ್
ನೀನ ಹೇಳು.
ನನ್ನ ಪ್ರಕಾರ ಇನ್ನು ನಿಂದು ವಯಸ್ಸೈತಿ ಬಿಡು, ಆದ್ರೆ ಏನ ಮಾಡೋದು, ನಿಮ್ಮಪ್ಪ ಇನ್ನೊಂದ ಮದುವೆ ಮಾಡೋವರೆಗೂ ನೋಡಿಲ್ಲ, ನಿಂದ ಅಂತರ ಮದುವೆ ಆಗೋದಿಲ್ಲ, ಇದ್ರ ಮಾತ್ರ ನೀ ಪಕ್ಕ ನೆನಪಿಡು.
ಹೌದು ಲಾವಣ್ಯ, ನನಗೂ ಗೊತ್ತ, ಅವನು ಸುಡುಗಾಡಿ ಕಳ್ಸೋವರೆಗ ನನ್ನ ಮದುವೆ ಆಗಲ್ಲ.
ಹ್ಮ್ ಹ್ಮ್
ಅದಕ್ಕ ಒಂದು ಪ್ಲಾನ್ ಮಾಡಿನ, ನಿನ್ನ ಸಹಾಯ ಸಹಕಾರ ಸ್ವಲ್ಪ ಬೇಕಾ? ಸ್ವಲ್ಪ ಸ್ವಲ್ಪ.
ಹೌದಾ? ಓ, ಅದೇನಂತ ಹೇಳ, ನನ್ನ ಕೈಯಿಂದ ಆದ್ರೂ ನಾ ಕೆಲಸ ಮಾಡೇ ತೀರ್ತೀನಂತ.
ಅದೇನು ಮಹಾ ದೊಡ್ಡ ಕೆಲಸ ಅಲ್ಲ, ಸಣ್ಣ ಕೆಲಸ. ನಾನು ಹೆಂಗಾರ ಮಾಡಿ ಪ್ರಯತ್ನ ಮಾಡಿ ತಿಪ್ಪೆ ತತ್ನ ಹೋಟ್ಲಿಗೆ ಹೋಗಿ ಗಾಡಿ ಮೇಲಿರೋ ಅಲ್ಲಿ ನೋಡ್ಕೊಂಡು ಬಂದು ನಿನ್ ಕೈಯಾಗ ಕೊಡ್ತೀನ.
ಹಾ ಹೋಗಿ ಹೊಡ್ಕೊಂಬಂದು ಕೊಟ್ಟು
ಅದನ್ನ ನಿನ್ ಹಾಲಿನ ಕ್ಯಾನ್ ಹಾಕ್ಬಿಡು. ಅದು ಹಾಲನ್ನ ನಮ್ಮ ಮನೆಗೆ ಹೋಗಿ ನಾವಪ್ಪ ಕೊಟ್ಬಿಡು. ಆ ಹಾಲು ಕೊಡು ನಾವಪ್ಪ ಸೀದಾ ಮಣ್ಣೂರ್ ಜಾತ್ರೆಗೆ ಲಬ್ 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 ಅಂತ ಒಯ್ಕಂತ ಹೋತಾನ. ಆಮೇಲೆ ನಾನು ನೀನು ಆರಾಮಿರ್ಬೋದು. ಏನಂತಿ?
ಏನು ನಾ ನಿಮ್ಮಪ್ಪನ ಸಾಯಿಸ್ಬೇಕು? ಹೋಗ ಬಾಯಿ ಹೋಗು, ನಿಮ್ಮಪ್ಪ ನಾ ಯಾಕೆ ಸಾಯಿಸ್ಬೇಕು?
ಏ ಲಾವಣ್ಯ, ನಂದೊಬ್ಬಂದ ಸ್ವಾರ್ಥ ಸುಖ ಇಲ್ಲ, ನಿಂದ ಐತೆ ಅಂತ ಅರ್ಥ ಮಾಡ್ಕ.
ಹ್ಮ್ ಅಂದ್ರ
ನಿನಗಿನ್ನೂ ಅರ್ಥ ಆಗ್ಲಿಲ್ವಾ my dear Lavanya?
ಇಲ್ಲಪ್ಪ ಅರ್ಥ.
ಅವನು ಶಾಟದ ಸುಡುಗಾಡಿಗೆ ಹೋದಾಗ ಇದು ಎಲ್ಲ ಕಾಣುತ್ತಲ್ಲ ಆಸ್ತಿ, ಈ ಆಸ್ತಿಗೆ ನೀನೇ ಒಡತಿ, ಈ ವಾಸುದೇವನ ಕೈ ಹಿಡಿದ ಸತಿಯ.
ಹಾ ಓಹೋ, ನೀ ಸುತ್ತಾಕಿ ಸುತ್ತಾಕಿ ನಮ್ಮ ಎಮ್ಮಿ ಕೊಟ್ಟ ಜಾಗಕ್ಕೆ ಬರಕತ್ತೇನ ವಾಪಸ್? ಅಡ್ಡಲ್ಲ ಬಿಡ ಕೌಸ್ಗ. ಯಾರೇ ನಾನ್ರ ನನ್ ಕರ್ದ್ರ ಯಾ ಬಂದಡ್ರಿ.
ವಾ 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 ಚಲ್ಬಾ ಚಕ್ಮಿಕ್ ಲಾವಣ್ಯ, ಈ ನಮನಿ ಕೈ ಕೊಟ್ಟಲ್ಲ. ಆಗ್ಲಿ ಹೋಗ, ನಿನ್ನ ಹಾಲಿನ ಕ್ಯಾನೊಳಗೆ ಉಪ್ಪು ಹಾಕೋದೆಷ್ಟೊತ್ತು, ಹೋಗ ಹೋಗ.